ಪ್ರಶಾಂತ್ ಸಂಬರ್ಗಿ ಅಂತ ಒಬ್ಬರು ಅವರು ತುಂಬ ಪ್ರಖ್ಯಾತರು ಪ್ರಖ್ಯಾತರು ನನಗೆ ಗೊತ್ತಿಲ್ಲ ಎಲ್ಲ ಗೊತ್ತಿರೋ ವಿಷಯ ನೋಡಿ ಈ ದೇಶದಲ್ಲಿ ಈ ಫೇಕ್ ನ್ಯೂಸ್ಗಳು ಸುಳ್ಳು ಸುದ್ದಿಗಳನ್ನ ಹಬ್ಸೋದೆ ಅಭ್ಯಾಸ ಆಗುತ್ತೆ ಪ್ರಶ್ನೆ ಮಾಡೋದು ಕಾಯ್ದೆ ಇದೆಯಾ ಅಲ್ವಾ ಸಾಮಾನ್ಯರಿಗೆ ಗೊತ್ತಿಲ್ಲ ಈ ವ್ಯಕ್ತಿ ಇವತ್ತು ಕುಂಭಮೇಳ ಅಂತ ಒಂದು ಸ್ಥಾನ ದೇಶದಲ್ಲಿ ಎಲ್ಲ ಹಿಂದೂ ಧರ್ಮದವರ ದೇವರನ್ನು ನಂಬೋವರಿಗೆ ಅದು ಭಾಳ ಪುಣ್ಯವಾದ ಅಂಥ ಒಂದು ಪುಣ್ಯದ ಒಂದು ಸ್ನಾನ ಒಂದು ಹಬ್ಬ ನಡೀಬೇಕಾದ್ರೆ ಅದರಲ್ಲಿ ರಾಜಕಾರಣ ಅಂದರೆ ಮೊದಲನೇದ ಪ್ರಕಾರ ಹಿಂದೂ ವಿರೋಧಿ ಅಂತ ಇವರು ಸುಳ್ಳು ಸುದ್ದಿ ಹಬ್ಬಿಸ್ಕೊಂಡೇ ಬಂದು ಅಲ್ಲಿ ಮಿಂದೆದ್ರು ಅಂತ ಒಂದು ಎ ಒಂದು ಫೇಕ್ ಫೋಟೋ ಹಾಕಿ ಮನದಲ್ಲಿ ಇನ್ನಷ್ಟು ಜನರು ಹಾಕಿದ್ದಾರೆ ಆಕೇನ ಹೇಳ್ತಾರೆ ಇವನು ಮಿಂದೆದ್ದು ಬಂದ ಇವನಿಗೇನು ಅಂದರೆ ಒಂದು ದ್ವೇಷವನ್ನು ಹರಡುವ ಇದು ಇದನ್ನು ಪ್ರಶ್ನೆ ಮಾಡಬೇಕಲ್ವ ಯಾರಾದರೂ ಈ ಹಿಂದೆ ಇವರು ಮಾಡಿದರು ನನಗೆ ಯಾರು ಈ ಥರದೊಂದು ಟೇಸ್ಟ್ ನ್ಯೂಸನ್ನು ಅವಾಗ ಎಂ ಪಿ ಆಗಿದ್ದ ಪ್ರತಾಪ್ ಸಿಂಹ ಅವರು ಇದೇ ಕೋರ್ಟ್ ಕಟ್ಟಡ ನಿಂತು ಅಂದರೆ ಕೊನೆಗೂ ಅವರು ಬಂದು ಅವ್ರು ತಪ್ಪು ಅಂತ ಗೊತ್ತಾಗಿ ಜನ ಕೇಳೋಕನಿಗೆ ಬಿದ್ದಿಲ್ಲ ಇದು ಹೀಗೆ ಮುಂದುವರಿಯೋದು ಬಹಳ ತಪ್ಪು ಯಾಕೆಂದರೆ ಅಂದರೆ ಇವರು ನಿಜವಾದ ಧರ್ಮದ ಅವರಲ್ಲ ಇವರು ಇವರು ಕಾಯ್ತಿರ್ತಾರೆ ತಿರ್ಕೋತ ಲಡ್ಡು ಇಶ್ಯೂ ಆಯ್ತಲ್ಲ ಹಾಗೆ ಸುಮ್ಮನೆ ಹಬ್ಬಿಸ್ಬಿಟ್ಟು ಕಲ್ತಿಯಾಗ್ಬಿಟ್ರಿ ಅಂತ